ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Welcome back to my YouTube channel Santosh Updates. ಇವತ್ತಿನ ಈ ವಿಡಿಯೋದಲ್ಲಿ ಯಾವುದರ ಬಗ್ಗೆ ಒಂದು ಮಾಹಿತಿ ತಿಳಿಸ್ತಾ ಇದ್ದೇನೆ ಅಂದರೆ, PM kisan yojane 20ನೇ ಕಂತಿನ ಹಣ ಯಾವ ದಿನಾಂಕದಂದು ನಿಮ್ಮ ಖಾತೆಗೆ ಜಮಾ ಆಗುತ್ತದೆ ಮತ್ತು pm kisan yojane 20ನೇ ಕಂತಿನ ಹಣ ನಿಮ್ಮ ಖಾತೆಗೆ ಬರಬೇಕಾದರೆ ಈ ಎರಡು ಕೆಲಸವನ್ನು ಕಡ್ಡಾಯವಾಗಿ ಮಾಡಿರಲೇಬೇಕು. ಇಲ್ಲಾಂದರೆ ನಿಮ್ಮ ಖಾತೆಗೆ pm kisan yojane 20ನೇ ಕಂತಿನ 2000 ಹಣ ಬರುವುದಿಲ್ಲಂತೆ. ಹಾಗಾದರೆ ಆ ಕೆಲಸ ಯಾವುದು ಮತ್ತು ಅದನ್ನು ಎಲ್ಲಿ ಹೋಗಿ ಮಾಡಬೇಕು ಮತ್ತು pm kisan yojane 20ನೇ ಕಂತಿನ ಹಣ ಯಾವ ದಿನದಂದು ನಿಮ್ಮ ಖಾತೆಗೆ ಜಮಾ ಆಗುತ್ತದೆ ಅಂತ ಇದೇ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮಾಹಿತಿಯನ್ನು ತಿಳಿಸಿಕೊಡುವಂತಹ ಕೆಲಸ ಮಾಡುತ್ತೇನೆ. ಆದ ಕಾರಣ ಯಾವುದೇ ರೀತಿ ವೀಕ್ಷಕರು ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ ಮಾಹಿತಿಯನ್ನು ತೆಗೆದುಕೊಳ್ಳಿ. ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡಿದರೆ ನಿಮಗೆ ಅರ್ಧಂಬರ್ಧ ಇನ್ಫಾರ್ಮೇಷನ್ ಸಿಕ್ಕ ಹಾಗೆ ಆಗುತ್ತದೆ. ಆದ ಕಾರಣ ವಿಡಿಯೋನ ಕೊನೆಯವರೆಗೆ ನೋಡಿ ಸಂಪೂರ್ಣವಾದಂಥ ಮಾಹಿತಿಯನ್ನು ತೆಗೆದುಕೊಳ್ಳಿ. ಕೆಲವೊಂದಿಷ್ಟು ವೀಕ್ಷಕರು ವಿಡಿಯೋನ ಸಂಪೂರ್ಣವಾಗಿ ನೋಡುವುದಿಲ್ಲ, ಅರ್ಧಂಬರ್ಧ ಇನ್ಫಾರ್ಮೇಷನ್ ತಿಳಿದುಕೊಳ್ಳುತ್ತಾರೆ, ಕೆಳಗಡೆ ಕಮೆಂಟ್ ಮಾಡ್ತಾರೆ, ನೀನು ಫೇಕ್ ನ್ಯೂಸನ್ನು ಹೇಳ್ತಿದ್ದೀಯಾ, ನೀನು ಸುಳ್ಳು ಮಾಹಿತಿಯನ್ನು ನೀಡ್ತಿದ್ದೀಯಾ ಅಂತ ಒಂದು ಫೇಕ್ ನ್ಯೂಸನ್ನು ಹೇಳ್ತಿದ್ದಾರೆ. ಆದ ಕಾರಣ ನಾನು ಅವ್ರಿಗೆ ಏನು ಹೇಳುವುದಂದರೆ, ವಿಡಿಯೋನ ಕೊನೆವರೆಗೆ ನೋಡಿ. ನಾನು ಏನಾದರೂ ಫೇಕ್ ನ್ಯೂಸ್ ಹೇಳಿದರೆ ಮತ್ತು ಸುಳ್ಳು ಮಾಹಿತಿಯನ್ನು ನಿಮಗೆ ನೀಡಿದರೆ ಮಾತ್ರ ನನಗೆ ಕೆಳಗಡೆ ಕಮೆಂಟ್ ಮಾಡಿ. ಮತ್ತು ನಾನು ನನ್ನ ವೀಕ್ಷಕರಿಗೆ ಯಾವುದೇ ರೀತಿ ಫೇಕ್ ನ್ಯೂಸನ್ನು ಹೇಳಲು ಇಷ್ಟಪಡುವುದಿಲ್ಲ. ನಾನು ಸರ್ಕಾರದಿಂದ ಬಂದಂಥ ಅಧಿಕೃತ ಮಾಹಿತಿ ಮಾತ್ರ ಹೇಳಲು ಇಷ್ಟಪಡುತ್ತೇನೆ. ಆದ ಕಾರಣ ಯಾರಿಗಾದರೂ ನಾನು ಫೇಕ್ ನ್ಯೂಸನ್ನು ಹೇಳ್ತಿದ್ದೀನಿ ಅಂತ ನಿಮಗೆ ಅನಿಸಿದರೆ ನನ್ನ ಯೂಟ್ಯೂಬ್ ಚಾನಲ್ನ ಅನ್ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗಾದರೆ ಬನ್ನಿ ಇವತ್ತಿನ ಈ ವಿಡಿಯೋನ ಶುರು ಮಾಡೋಣ. ಇಲ್ಲಿ ನೋಡಿ ಸ್ನೇಹಿತರೆ, ಮೊದಲಿಗೆ pm kisan yojane 20ನೇ ಕಂತಿನ ಹಣ ನಿಮ್ಮ ಖಾತೆಗೆ ಬರಬೇಕಾದರೆ ಆ ಎರಡು ಕೆಲಸ ಯಾವುದು ಅಂತ ಮೊದಲು ಹೇಳುತ್ತೇನೆ. ನಂತರ pm kisan yojane 20ನೇ ಕಂತಿನ ಹಣ ಯಾವ ದಿನಾಂಕದಂದು ನಿಮ್ಮ ಖಾತೆಗೆ ಜಮಾ ಆಗುತ್ತದೆ ಅಂತ ನಂತರ ಹೇಳುತ್ತೇನೆ. ಈಗ ಮೊದಲಿಗೆ pm kisan yojane 20ನೇ ಕಂತಿನ ಹಣ ನಿಮ್ಮ ಖಾತೆಗೆ ಬರಬೇಕಾದರೆ ಈ ಎರಡು ಕೆಲಸವನ್ನು ಕಡ್ಡಾಯವಾಗಿ ಮಾಡಿರಲೇಬೇಕು. ಆ ಎರಡು ಕೆಲಸ ಯಾವುವು ಅಂದರೆ, pm kisan yojane 20ನೇ ಕಂತು ಬಿಡುಗಡೆಯಾಗುತ್ತಿರುವಾಗ ಅನೇಕ ರೈತರು ಕಡ್ಡಾಯವಾಗಿ ಈ ಪ್ರಕ್ರಿಯೆಯನ್ನು ಪೂರ್ಣಗೊಳಿಸಬೇಕು. ಆ ಕೆಲಸ ಯಾವುದು ಅಂದರೆ eKYC. ಹೌದು ರೈತ ಬಾಂಧವರೇ, ಯಾರೆಲ್ಲ ಇದುವರೆಗೆ eKYCಯನ್ನು ಸಂಪೂರ್ಣವಾಗಿ ಮಾಡಿಕೊಂಡಿಲ್ಲ ನೋಡಿ, ಅವರಿಗೆ ಯಾವುದೇ ಕಾರಣಕ್ಕೂ pm kisan yojane 20ನೇ ಕಂತಿನ ಹಣ ಬರುವುದಿಲ್ಲ ಅಂತ ಕೇಂದ್ರ ಸರ್ಕಾರದಿಂದ ಒಂದು ಅಧಿಕೃತವಾಗಿ ಮಾಹಿತಿ ಬರ್ತಾ ಇದೆ. ಮತ್ತು eKYC ಮಾಡಿಸಲು ಆಧಾರ್ ಕಾರ್ಡ್ಗೆ ಲಿಂಕ್ ಇರುವ ಮೊಬೈಲ್ ನಂಬರ್ ಅಗತ್ಯವಿದೆ. ಹೌದು ಸ್ನೇಹಿತರೆ, eKYC ಮಾಡಿಸಿಕೊಳ್ಳಲು ಹೋಗುವಾಗ ನಿಮ್ಮ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರುವ ಮೊಬೈಲ್ ಸಂಖ್ಯೆಯನ್ನು ಒಯ್ಯಬೇಕು. ಇದು ಒಂದನೇ ಕೆಲಸ ಆಯಿತು. ಇನ್ನು ಎರಡನೇ ಕೆಲಸ ಯಾವುದು ಅಂದರೆ NPCI mapping. ಹೌದು ಸ್ನೇಹಿತರೆ, ಎರಡನೇ ಕೆಲಸ ಯಾವುದು ಅಂದರೆ NPCI ಮ್ಯಾಪಿಂಗನ್ನು ಕಡ್ಡಾಯವಾಗಿ ಮಾಡಿಸಿರಲೇಬೇಕಂತೆ. ಇಲ್ಲ ಅಂದರೆ ನಿಮ್ಮ ಖಾತೆಗೆ pm kisan yojane 20ನೇ ಕಂತಿನ ಹಣ ಬರೋದಿಲ್ಲ ಅಂತ ಸ್ನೇಹಿತರೆ. ಹಾಗಾದರೆ ನೀವು ಕೇಳಬಹುದು ಸ್ನೇಹಿತರೆ, ಸರ್ eKYC ಮತ್ತು NPCI mapping ಎಲ್ಲಿ ಹೋಗಿ ಮಾಡಿಸ್ಬೋದು ಅಂತ ನೀವು ಕೇಳಬಹುದು.
pm kisan yojane ಅಧಿಕೃತ ಪೋರ್ಟಲಲ್ಲೂ ಕೂಡ ಮಾಡಿಸ್ಬೋದು ಅಥವಾ ನಿಮ್ಮ ಹತ್ತಿರದ CSC ಕೇಂದ್ರಗಳ ಮೂಲಕ ಈ ಪ್ರಕ್ರಿಯೆಯನ್ನು ಶೀಘ್ರವೇ ಪೂರ್ಣಗೊಳಿಸಬೇಕು. ಹೌದು ಸ್ನೇಹಿತರೆ, ಈ ಕೆಲಸವನ್ನು ಇನ್ನು ಒಂದು 2 ದಿನಗಳ ಒಳಗೆ ಮಾಡಿಸಿದರೆ ಮಾತ್ರ ಈ ಕಂತಿನ ಹಣ ಅಂದರೆ 20ನೇ ಕಂತಿನ ಹಣ ಪಡೆದುಕೊಳ್ತೀರಾ, ಇಲ್ಲ ಅಂದರೆ 21ನೇ ಕಂತಿನ ಹಣಕ್ಕೋಸ್ಕರ ಕಾಯಬೇಕಂತ ಕೇಂದ್ರ ಸರ್ಕಾರದಿಂದ ಒಂದು ಮಾಹಿತಿ ಬರ್ತಾ ಇದೆ. ಆ 21ನೇ ಕಂತಿನ ಹಣ ಪಡೆದುಕೊಳ್ಬೇಕಾದ್ರೂ ಕೂಡ ಈ KYCನ ಕಂಪ್ಲೀಟ್ ಮಾಡಿರಲೇಬೇಕು ಮತ್ತು NPCI ಮ್ಯಾಪಿಂಗನ್ನು ಪೂರ್ಣಗೊಳಿಸಲೇಬೇಕು. ಆದ ಕಾರಣ ಇನ್ನೂ ಒಂದು 2ರಿಂದ 3 ದಿನಗಳ ಕಾಲ ನಿಮಗೆ ಕಾಲಾವಕಾಶವಿದೆ. ಅಷ್ಟರ ಒಳಗಡೆ ಇನ್ನೂ ಯಾರೆಲ್ಲ ಈ KYCಯನ್ನು ಮಾಡಿಸಿಲ್ಲ ಮತ್ತು NPCI mapping ಮಾಡಿಸಿಲ್ಲ ನೋಡಿ, ಬೇಗನೆ ಹೋಗಿ ನಿಮ್ಮ ಹತ್ತಿರದ CSC ಸೆಂಟರ್ಗೆ ಹೋಗಿ ಈ 2 ಕೆಲಸವನ್ನು ಕಡ್ಡಾಯವಾಗಿ ಮಾಡಿರಲೇಬೇಕು. ನಂತರ ನಿಮ್ಮ ಖಾತೆಗೆ pm kisan yojane 20ನೇ ಕಂತಿನ 2000 ಹಣ ನಿಮ್ಮ ಖಾತೆಗೆ ಬಂದೇ ಬರುತ್ತೆ ಸ್ನೇಹಿತರೆ. ಸೊ ಇದಿಷ್ಟು pm kisan yojane 20ನೇ ಕಂತಿನ ಹಣ ನಿಮ್ಮ ಖಾತೆಗೆ ಬರಬೇಕಾದ್ರೆ 2 ಕೆಲಸ ಕಡ್ಡಾಯವಾಗಿ ಮಾಡಿರಲೇಬೇಕಾಯಿತು. ಇನ್ನು pm kisan yojane 20ನೇ ಕಂತಿನ ಹಣ ಯಾವಾಗ ಬರ್ತದೆ ಅಂದರೆ ಇದೇ ಆಗಸ್ಟ್ 2ನೇ ತಾರೀಕು ಅಥವಾ ಆಗಸ್ಟ್ 5ನೇ ತಾರೀಕು ಒಳಗಡೆ 100ಕ್ಕೆ 100% ನಿಮ್ಮ ಖಾತೆಗೆ pm kisan yojane 20ನೇ ಕಂತಿನ ಹಣ 2000 ರೈತರ ಖಾತೆಗೆ ಜಮಾ ಆಗ್ಬೋದು ಅಂತ ಒಂದು ಮಾಹಿತಿ ಬರ್ತಾ ಇದೆ. ಇನ್ನೂ ಕೂಡ ಅಧಿಕೃತ ವೆಬ್ಸೈಟಲ್ಲಿ ಈ ಒಂದು ಡೇಟ್ ಕೂಡ ಅನೌನ್ಸ್ ಮಾಡಿಲ್ಲ. ಡೇಟ್ ಅನೌನ್ಸ್ ಮಾಡಿದ ತಕ್ಷಣ ನಾನು ಮತ್ತೊಂದು ವಿಡಿಯೋ ಮಾಡಿ ನಿಮಗೆ ಮಾಹಿತಿಯನ್ನು ತಿಳಿಸುತ್ತೇನೆ ಸ್ನೇಹಿತರೆ. ಸೊ ಇದಿಷ್ಟು ಲೇಟೆಸ್ಟಾಗಿ ಬರ್ತಾ ಇರೋ ಮಾಹಿತಿಯಾಗಿತ್ತು. ಆದ ಕಾರಣ ನಿಮ್ಮೊಂದಿಗೆ ಹಂಚಿಕೊಂಡಿದ್ದೇನೆ ಅಂತ ಭಾವಿಸುತ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಈ ವಿಡಿಯೋನ ಇಲ್ಲಿ ತನಕ ನೋಡಿದ್ದಕ್ಕಾಗಿ ನಿಮಗೆ ಹೃದಯಪೂರ್ವಕ ಧನ್ಯವಾದಗಳು.